ರಾಜಮಹಾರಾಜ ಪುಲಿಕೇಶಿ, ಒಂದು ಐತಿಹಾಸಿಕ ಧೈರ್ಯದ ಕಥೆ ಪರಿಚಯ. ಪುಲಿಕೇಶಿ ಎರಡು, ಪುಲಕ್ಷನ್ ಎರಡು ಅಥವಾ ಇಮ್ಮಡಿ ಪುಲಿಕೇಶಿ, ಪ್ರಾಚೀನ ದಕ್ಷಿಣ ಭಾರತದ ಬದಾಮಿ ಚಾಳುಕ್ಯ ವಂಶದ ಅತ್ಯಂತ ಪ್ರಸಿದ್ಧ ಸಾಮ್ರಾಟ್. ಇವರು ಕ್ರಿ ಶ ಆರುನೂರ ಹತ್ತರಿಂದ ಆರುನೂರ ನಲವತ್ತೆರಡರ ಕಾಲಘಟ್ಟದಲ್ಲಿ ಆಳಿದವರು. ಇವರನ್ನು "ದಕ್ಷಿಣ ಭಾರತದ ಪ್ರತಾಪಿ ಚಕ್ರವರ್ತಿ" ಎಂದು ಕೀರ್ತಿಸಲಾಗುತ್ತದೆ. ಇವರ ಕಾಲದಲ್ಲಿ ಚಾಳುಕ್ಯ ವಂಶವು ಶ್ರೇಷ್ಠ ಶಕ್ತಿಯಾಗಿ ಹೊರಹೊಮ್ಮಿತು. ಪುಲಿಕೇಶಿಯ ಹುಟ್ಟಿನ ಸಮಯದ ಬಗ್ಗೆ ನಿಖರವಾದ ದಾಖಲೆ ಇಲ್ಲದಿದ್ದರೂ, ಇವರು ಬದಾಮಿ ಚಾಳುಕ್ಯ ಸಾಮ್ರಾಜ್ಯದ ರಾಜ ಪುಣ್ಯಕಮಹಾರಾಜರ ಪುತ್ರ. ತಮ್ಮ ತಂದೆ ಬದಾಮಿ ಚಾಳುಕ್ಯ ಸಾಮ್ರಾಜ್ಯದ ಸ್ಥಾಪಕ ಮತ್ತು ಪುಲಿಕೇಶಿ ಸಿಂಹಾಸನಕ್ಕೆ ಏರುವಾಗ ಸಾಮ್ರಾಜ್ಯವು ಏಳಿಗೆ ಹಂತದಲ್ಲಿತ್ತು. ಆರುನೂರ ಹತ್ತರಲ್ಲಿ ಸಿಂಹಾಸನ ಹಕ್ಕಿಗಾಗಿ ತಮ್ಮ ಸೊದರನ ವಿರುದ್ಧ ಯುದ್ಧ ಮಾಡಿ ವಿಜಯಿಯಾದ ನಂತರ ಪುಲಿಕೇಶಿ ಸಾಮ್ರಾಟ್ ಆಗಿ ರಾಜ್ಯವಾಳಿದರು. ಇಮ್ಮಡಿ ಪುಲಿಕೇಶಿಯ ಪ್ರಮುಖ ಸಾಧನೆ ದಕ್ಷಿಣ ಭಾರತವನ್ನು ಒಂದುಗೂಡಿಸುವ ಬೃಹತ್ ಸಾಹಸ. ಇವರು ಇಚ್ಛಾಪೂರಿ, ಕೊಂಕಣ, ಆಂಧ್ರ ಪ್ರದೇಶ, ಒರಿಸ್ಸಾ ಭಾಗ, ತಮಿಳುನಾಡಿನ ಕೆಲವು ಭಾಗಗಳನ್ನು ತಮ್ಮ ಆಳ್ವಿಕೆಗೆ ಒಳಪಡಿಸಿದರು. ಇವರು ಪಲ್ಲವರು, ಕದಂಬರು, ಗಂಗರು, ಲಾಟ್ಲೂರನ್ ತಡೆಯಲಾರದಂತೆ ಸೋಲಿಸಿದರು. ಮಹತ್ವಪೂರ್ಣ ಯುದ್ಧಗಳು: ಪಲ್ಲವರ ವಿರುದ್ಧ ಯುದ್ಧ, ಬ್ಯಾಟಲ್ ಆಫ್ ಮನಿಮಂಗಲ. ಪಲ್ಲವ ರಾಜ ಮಹೇಂದ್ರವರ್ಮನ್ ವಿರುದ್ಧ ನಡೆದ ಈ ಯುದ್ಧದಲ್ಲಿ ಪುಲಿಕೇಶಿ ಗೆಲುವು ಗಳಿಸಿದರು. ಹರ್ಷವರ್ಧನನನ್ನು ಸೋಲಿಸಿದ ಧೀರ. ಉತ್ತರ ಭಾರತದ ಗಂಗಾ ಸಮತಟವನ್ನು ಆಳುತ್ತಿದ್ದ ಹರ್ಷವರ್ಧನನು ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಿದಾಗ ಪುಲಿಕೇಶಿ ಹದಿನಾಲ್ಕು ದಿನಗಳ ಯುದ್ಧದಲ್ಲಿ ಹರ್ಷನನ್ನು ಸೋಲಿಸಿದನು. ಈ ಯುದ್ಧದಿಂದಾಗಿ ಅವರ ಕೀರ್ತಿ ಉತ್ತರ ಭಾರತದವರೆಗೂ ವ್ಯಾಪಿಸಿತು. ಸಿರಾ ನದಿಯ ಪರಿಧಿಯ ಹೋರಾಟ. ಇವರು ಸಿರಾ ನದಿಯವರೆಗೂ ತಮ್ಮ ವ್ಯಾಪ್ತಿಯನ್ನು ವಿಸ್ತರಿಸಿದರು. ಇದನ್ನು ಕೆಲವು ಶಾಸನಗಳಲ್ಲಿ "ವಿಜಯದ ದಂಡಕಾ ನದಿ" ಎಂದು ಬಣ್ಣಿಸಲಾಗಿದೆ. ಪುಲಿಕೇಶಿ ರಾಜಕೀಯವಾಗಿ ಚಾಣಕ್ಯನಂತೆ ಚಾತುರ್ಯದಿಂದ ನಡೆದುಕೊಂಡನು. ಶಕ್ತಿಶಾಲಿ ರಾಜಕಾರಣದೊಂದಿಗೆ ಉತ್ತಮ ಮಂತ್ರಿಮಂಡಳಿಯನ್ನು ಹೊಂದಿದನು. ಇವನು ಕೇವಲ ಯೋಧನಲ್ಲ, ಸುಶಾಸಕನೂ ಆಗಿದ್ದನು. ಇವನು ಕಲಾಪ್ರೇಮಿ, ಧರ್ಮಪರ ವ್ಯಕ್ತಿ. ಬದಾಮಿ ಹಾಗೂ ಐಹೊಳೆಯಲ್ಲಿ ಹಲವಾರು ಮಂದಿರ, ಶಾಸನಗಳನ್ನು ನಿರ್ಮಿಸಲಾಯಿತು. ಇವರು ಜೈನ, ಬೌದ್ಧ, ಹಿಂದೂ ಧರ್ಮಗಳಿಗೆ ಸಹಾನುಭೂತಿ ತೋರುತ್ತಿದ್ದರು. ಇವರ ಆಡಳಿತ ಆರುನೂರ ನಲವತ್ತೆರಡರಲ್ಲಿ ಅಂತ್ಯವಾಯಿತು. ಪುಲಿಕೇಶಿಯ ಕೊನೆಯ ದಿನಗಳು ದುರ್ಬಲವಾಗಿದ್ದವು. ಪಲ್ಲವ ರಾಜ ನರಸಿಂಹವರ್ಮನ್ ಮೊದಲನೇ ನೇತೃತ್ವದ ಸೇನೆ ಬದಾಮಿ ಮೇಲೆ ದಾಳಿ ಮಾಡಿತು. ಇದರಲ್ಲಿ ಪುಲಿಕೇಶಿಯ ಸೋಲು ಸಂಭವಿಸಿತು ಮತ್ತು ಸಾಧ್ಯವಿಲ್ಲದ ಹಂತದಲ್ಲಿ ಕೊಲ್ಲಲ್ಪಟ್ಟ ಎಂದು ಇತಿಹಾಸಕಾರರು ಹೇಳುತ್ತಾರೆ. ಇಂದು ಪುಲಿಕೇಶಿ ಎರಡು ಯನ್ನು ಧೈರ್ಯದ, ಶಕ್ತಿಯ, ರಾಜಕೀಯ ಜಾಣ್ಮೆಯ ಆದರ್ಶವಾಗಿ ಪರಿಗಣಿಸಲಾಗುತ್ತದೆ. ಇವನ ಹೆಸರು ಇಂದಿಗೂ ಕನ್ನಡ ನಾಡಿನ ಭೂಮಿಯ ಗರ್ವವಾಗಿಯೇ ನೆನಪಿಸಿಕೊಳ್ಳಲಾಗುತ್ತದೆ.